ಸ್ನೇಹಿತರೆ, I five Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲಾ ಜಿಲ್ಲೆಗಳ ವಿವರಣೆ ತಿಳಿದುಕೊಡ್ತೀನಿ. ಅಂದ್ರೆ ಬಜೆಟ್ ನಲ್ಲಿ ಮಂಡನೆ ಆಗಿರುವಂತಹ ವೆಚ್ಚದಲ್ಲಿ ನಿಮ್ಮ ಊರಿಗೆ ಯಾವ ರೀತಿ ಅಭಿವೃದ್ಧಿ ಆಗಲಿದೆ, ನಿಮ್ಮ ಜಿಲ್ಲೆಗೆ ಯಾವ ರೀತಿ ಅಭಿವೃದ್ಧಿ ಆಗಲಿದೆ ಅಂತ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳ ಬಜೆಟ್ ನಲ್ಲಿ ಘೋಷಣೆ ಆಗಿರುವಂತಹ ಹಣವನ್ನು ಮತ್ತು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆಯಲ್ಲಿ ತಮ್ಮ ದಾಖಲೆ ಮುರಿದು ಹದಿನಾರನೇ ಬಜೆಟ್ ಅನ್ನು ಇಂದು ಅಂದ್ರೆ ಮಾರ್ಚ್ ಏಳರಂದು ಶುಕ್ರವಾರ ದಿನ ಮಂಡಿಸಿದ್ದಾರೆ. ರಾಜ್ಯ ಬಜೆಟ್ ಗಾತ್ರ ಇದೇ ಮೊದಲ ಬಾರಿ ನಾಲ್ಕು ಲಕ್ಷ ಕೋಟಿ ಗಡಿ ದಾಟಿದೆ. ಇದರಲ್ಲಿ ಎಷ್ಟು ಕೋಟಿ ಯಾರ ಮನೆ ದಾಟುತ್ತಾ ಅಂತ ಹೇಳೋದೇ ಕಷ್ಟ. ನಾಲ್ಕು ಪಾಯಿಂಟ್ ಜೀರೋ ಒಂಬತ್ತು ಲಕ್ಷ ಕೋಟಿ ಗಾತ್ರದ ಈ ಬಜೆಟ್ ನಲ್ಲಿ ಕೃಷಿ, ಶಿಕ್ಷಣ, ಕೈಗಾರಿಕೆ, ನಗರಾಭಿವೃದ್ಧಿ, ಅಲ್ಪಸಂಖ್ಯಾತರ ಸಮುದಾಯದ ಕಲ್ಯಾಣ ಸೇರಿದಂತೆ ವಿವಿಧ ವಲಯಗಳಿಗೆ ಸಾವಿರಾರು ಕೋಟಿ ಅನುದಾನ ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಯಾವ ಜಿಲ್ಲೆಗೆ ಯಾವ ಯೋಜನೆ ಘೋಷಿಸಲಾಗಿದೆ ಎಂದು ಇಲ್ಲಿದೆ ನೋಡಿ ಮಾಹಿತಿ. ಮೊದಲನೆಯದಾಗಿ ಮಂಡ್ಯ. ಸ್ನೇಹಿತರೆ, ಮಂಡ್ಯದಲ್ಲಿ ಇರುವಂತಹ ಕೃಷಿ ವಿಶ್ವವಿದ್ಯಾಲಯಗಳಿಗೆ ಮೂಲ ಸಂಪರ್ಕ ಕಲ್ಪಿಸಲು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಎರಡನೆಯದಾಗಿ ವಿಜಯಪುರ. ಮುದ್ದೇಬಿಹಾಳದಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಮುನ್ನೂರ ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಮಾನ ನಿಲ್ದಾಣ ಕಾರ್ಯಾಚರಣೆ ಆರಂಭವಾಗುವುದು. ತಿಡಗುಂದಿಯಲ್ಲಿ ಪ್ಲಗ್ ಅಂಡ್ ಪ್ಲೇ ಸೌಲಭ್ಯದ ಪ್ಲಾಟ್ ಫ್ಯಾಕ್ಟರಿ ಆರಂಭ ಮಾಡ್ತೇವೆ ಎಂದು ಬಜೆಟ್ ನಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಮೂರನೇದಾಗಿ ಬೆಳಗಾವಿ. ಬೆಳಗಾವಿಯ ಹತ್ತಣಿಯಲ್ಲಿ ಹೊಸ ಕೃಷಿ ಕಾಲೇಜು ಸ್ಥಾಪನೆ ಕಾರ್ಯಸಾಧ್ಯತಾ ವರದಿ. ಹತ್ತಣಿಯಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ವಿಶೇಷ ಮಕ್ಕಳ ಸರ್ಕಾರಿ ವಸತಿಯುತ ಶಾಲೆಗಳ ಉನ್ನತೀಕರಣ. ಬೈಲಹೊಂಗಲ್ ಖಾನಾಪುರದ ನಂದಗಡದಲ್ಲಿ ಇಪ್ಪತ್ತೆಂಟು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ. ಕೆಜಿಟಿಐ ಕೇಂದ್ರದಲ್ಲಿ ಹೊಸ ತಂತ್ರಜ್ಞಾನ ಆಧಾರಿತ ಪಠ್ಯಕ್ರಮದ ಹೊಸ ಪ್ರಯೋಗಾಲಯ. ಗ್ಲೋಬಲ್ ಇನೋವೇಷನ್ ಡಿಸ್ಟ್ರಿಕ್ಟ್ ಅಭಿವೃದ್ಧಿ. ಘಟಪ್ರಭಾ ಆರೋಗ್ಯ ಧಾಮದಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಎನ್ ಎಸ್ ಹರ್ಡೇಕರ್ ಸ್ಮಾರಕ ಹಾಗೂ ತಾಯಿ ಸವದತ್ತಿ ರೇಣುಕಾ ಯಲ್ಲಮ್ಮ ಕ್ಷೇತ್ರ ಅಭಿವೃದ್ಧಿ. ನಂತರ ಗದಗ. ಗದಗದ ಸುತ್ತಮುತ್ತಲು ಬರುವಂತಹ ಡಂಬಳದಲ್ಲಿ ತೋಟಗಾರಿಕಾ ಕಾಲೇಜು ಸ್ಥಾಪನೆ ಮಾಡಬೇಕು ಅಂತ ಕಾರ್ಯಸಾಧ್ಯತಾ ವರದಿ ಕೂಡ ರೆಡಿ ಮಾಡಿದ್ದಾರೆ. ನಂತರ ಜಿಲ್ಲೆ ರಾಮನಗರ. ರಾಮನಗರ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ಎರಡನೇ ಹಂತದ ಕಾಮಗಾರಿ ಅನುದಾನ, ಹೊಸ ಉಪ ಪ್ರಾಯೋಗಿಕ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತ, ರಾಮನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಸ್ಥಾಪನೆ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ಮಂಡನೆ ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಹೈಟೆಕ್ ರೇಷ್ಮೆಗೂಡಿನ ಮಾರುಕಟ್ಟೆ ಎರಡನೇ ಹಂತ ಕಾಮಗಾರಿಗೆ ಅನುದಾನ. ಹೈಟೆಕ್ ಹೂವಿನ ಮಾರುಕಟ್ಟೆ ಚಿಂತಾಮಣಿಯಲ್ಲಿ ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿವಿಧ ಘಟಕ ಕಾಲೇಜು, ನಂದಿ ಬೆಟ್ಟದ ಬಳಿ ಕೂಡುಗುರ್ಕಿಯಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆ ಸ್ಥಾಪನೆ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ನಂತರ ನೋಡ್ತಾ ಹೋಗುದು ಕೋಲಾರ. ರೈತ ಉತ್ಪನ್ನಗಳಿಗೆ ಆಧುನಿಕ ಮಾರುಕಟ್ಟೆ ಸ್ಥಾಪನೆ ಮಾಡಬೇಕು. ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ವೈಯಕ್ತಿಕ ಕಾಲೇಜು ಸ್ಥಾಪನೆ ಮಾಡಬೇಕು. ನರಸಾಪುರದಲ್ಲಿ ಆರು ಸಾವಿರ ಸಾಮರ್ಥ್ಯ ಮಹಿಳಾ ವಸತಿ ನಿಲಯ ಸ್ಥಾಪನೆ ಮಾಡಬೇಕು ಹಾಗೂ ಹೊಸ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಬೇಕು ಹಾಗೂ ಕೆಜಿಎಫ್ ನಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ನಂತರ ಮೈಸೂರು ನಬಾರ್ಡ್ ಸಹಯೋಗದಲ್ಲಿ ರೇಷ್ಮೆಗೂಡಿನ ಮಾರುಕಟ್ಟೆ ಸ್ಥಾಪನೆ ಮಾಡಬೇಕು. ಹೈಟೆಕ್ ಮತ್ಸ್ಯದರ್ಶಿನಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ನಂಜನಗೂಡು ಸ್ವಾಮಿ ಸಂಶೋಧನಾ ಪೀಠ ಆರಂಭ ಮಾಡಬೇಕು ಹಾಗೂ ತಗಡೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನೂರು ಹಾಸಿಗೆಯ ಆಸ್ಪತ್ರೆಯಾಗಿ ಉನ್ನತೀಕರಣ ಮಾಡಬೇಕು. ವಿಶೇಷ ಮಕ್ಕಳ ಸರ್ಕಾರಿ ವಸತಿಯುತ ಶಾಲೆ ಉನ್ನತೀಕರಣ ಮಾಡಬೇಕು. ಐದು ವಸತಿ ಶಾಲೆಗಳಿಗೆ ಹನ್ನೆರಡು ತರಗತಿಯವರೆಗೆ ಮೇಲ್ದರ್ಜೆಯವರೆಗೆ ಮಾಡಬೇಕು. ಬುಡಕಟ್ಟು ವಸ್ತು ಸಂಗ್ರಹಾಲಯ ಗ್ಲೋಬಲ್ ಇನೋವೇಷನ್ ಡಿಸ್ಟ್ರಿಕ್ಟ್ ಅಭಿವೃದ್ಧಿ, ರಂಗಾಯಣ ಚಟುವಟಿಕೆಗೆ ಎರಡು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಾರೆ. ಮೂರು ಕೋಟಿ ವೆಚ್ಚದಲ್ಲಿ ಹೊಸ ಅಗ್ನಿಶಾಮಕ ಠಾಣೆ ನಿರ್ಮಾಣ ಮಾಡಬೇಕು ಎಂದು ಯೋಚನೆ ಮಾಡಿದ್ದಾರೆ. ಕುಸ್ತಿ, ವಾಲಿಬಾಲ್, ಖೋಖೋ ಅಕಾಡೆಮಿ ಸ್ಥಾಪನೆಗೆ ಎರಡು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ತದನಂತರ ಉಡುಪಿ. ಉಡುಪಿಯಲ್ಲಿ ಕಡಲ್ಕೊರೆತ ತಡೆಯಲು ಶೋರ್ ಲೈನ್ ಮ್ಯಾನೇಜ್ಮೆಂಟ್ ಪ್ಲಾನಿಂಗ್ ವಿಸ್ತೃತ ವರದಿ ಕೂಡ ಮಾಡಿದ್ದಾರೆ. ಮಲ್ಪೆ ಮೀನುಗಾರಿಕೆ ಬಂದರಿನಲ್ಲಿ ಮಲ್ಪೆ ಲಿವಿಂಗ್ ಪಾರ್ಕಿಂಗ್ ವ್ಯವಸ್ಥೆ, ಕಡಲ ತೀರ ಅಭಿವೃದ್ಧಿ, ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ನಂತರ ಹಾಸನ, ಬೇಲೂರು, ಹಳೆಬೀಡು, ಸೋಮನಾಪುರ ಪ್ರವಾಸಿ ತಾಣಗಳಿಗೆ ಮೂಲ ಸಂಪರ್ಕ ಸೌಲಭ್ಯ ಅಭಿವೃದ್ಧಿ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬೇಕು. ನಂತರ ಪಿಲಿಕುಳದಲ್ಲಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂತಾರಾಷ್ಟ್ರೀಯ ಯುವಕರ ತರಬೇತಿ ಕೇಂದ್ರ ಆರಂಭ ಮಾಡಬೇಕು. ಇನ್ನು ಉಲ್ಯಾಳದಲ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿನಿಯರಿಗಾಗಿ ವಸತಿ ಸಹಿತ ಪಿಯು ಕಾಲೇಜು ಆರಂಭ ಮಾಡಬೇಕು. ಕೆಜಿಟಿಐ ಕೇಂದ್ರಗಳಿಗೆ ಹೊಸ ತಂತ್ರಜ್ಞಾನಿಕ ಆಧಾರಿತ ಪಠ್ಯಕ್ರಮ, ಹೊಸ ಪ್ರಯೋಗಾಲಯ. ಮಂಗಳೂರಿನಲ್ಲಿ ಪಿಪಿಪಿ ಮಾದರಿ ಜಲಸಾರಿಗೆ ಸಹಾಯಕ ಹಾಗೂ ಅನುಭವ ಕೇಂದ್ರ ಆರಂಭ ಮಾಡಬೇಕು. ಕಡಲ ತೀರ ಅಭಿವೃದ್ಧಿ, ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಂತರ ಬೆಂಗಳೂರು ಹೊರವಲಯದಲ್ಲಿ ಹೊಸ ಸ್ಯಾಟಲೈಟ್ ಮಾರ್ಕೆಟ್ ಸ್ಥಾಪನೆ, ಸುಸಜ್ಜಿತ ಕುರಿ ಮತ್ತು ಮೇಕೆ ಮಾರುಕಟ್ಟೆ, ನೂರು ಹಾಸಿಗೆ ಸಾಮರ್ಥ್ಯ ಕ್ರಿಟಿಕಲ್ ಕೇರ್ ಬ್ಲಾಕ್ ಕಟ್ಟಡ, ಉತ್ತರ ತಾಲೂಕಿನಲ್ಲಿ ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಎರಡ್ನೂರು ಹಾಸಿಗೆ ಸುಸಜ್ಜಿತ ಅತ್ಯಾಧುನಿಕ ಆಸ್ಪತ್ರೆ, ಬೋರಿಂಗ್ ಲೇಡಿ ಕರ್ಜನ್ ಆಸ್ಪತ್ರೆಯಲ್ಲಿ ಎರಡ್ನೂರ ತೊಂಬತ್ತೇಳು ಕೋಟಿ ವೆಚ್ಚದಲ್ಲಿ ಐನೂರು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ನಿರ್ಮಾಣ ಮಾಡಬೇಕು ಹಾಗೂ ಹಿಂದುಳಿದ ವರ್ಗದ ಅಭ್ಯರ್ಥಿಗೆ I A S, I P S, K A S, K P S ಪರೀಕ್ಷೆಗೆ ವಸತಿ ರಹಿತ ಎರಡು ಸುಸಜ್ಜಿತ ವಲಯ ನಿರ್ಮಾಣ ಮಾಡಬೇಕು ಮತ್ತು ಹಜ್ ಭವನದಲ್ಲಿ ಮುಕ್ತ ವಿವಿ ಪ್ರಾದೇಶಿಕ ಕೇಂದ್ರ ಸ್ಥಾಪನೆ ಮಾಡಬೇಕು ಹಾಗೂ ಬೌದ್ಧ ಅಧ್ಯಯನ ಅಕಾಡೆಮಿ ಸ್ಥಾಪನೆ ಮಾಡಬೇಕು. ಕೆಜಿಟಿಐ ಕೇಂದ್ರದಲ್ಲಿ ಹೊಸ ತಂತ್ರಜ್ಞಾನಿಕ ಆಧಾರಿತ ಹೊಸ ಪಠ್ಯಕ್ರಮವನ್ನು, ಹೊಸ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಬೇಕು. ಗ್ಲೋಬಲ್ ಇನೋವೇಷನ್ ಡಿಸ್ಟ್ರಿಕ್ಟ್ ಅಭಿವೃದ್ಧಿ ಕೂಡ ಮಾಡಬೇಕು. ಜಿ ಎ ಶಿವರುದ್ರಪ್ಪ ಟ್ರಸ್ಟ್ ಕಾರ್ಯಚಟುವಟಿಕೆಗಾಗಿ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಬೇಕು. ದೇವಿ ಕಾರಾಣಿ ರೋರಿಚ್ ಎಸ್ಟೇಟ್ ಅಭಿವೃದ್ಧಿ ಕೂಡ ಮಾಡಬೇಕು. ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಸ್ಯ ಫಿನೋಟೈಪಿಂಗ್ ಸೌಲಭ್ಯ ಕೂಡ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ಸಂಪೂರ್ಣ ವಿವರಣೆ ಕೂಡ ಕೊಟ್ಟಿದ್ದಾರೆ. ನಂತರ ಕೊಪ್ಪಳ. ಕೊಪ್ಪಳ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಧೀನದಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆ ಮಾಡಬೇಕು ಮತ್ತು ಬೂದುಗುಂಪ ಗ್ರಾಮದಲ್ಲಿ ಕೆಕೆಆರ್ಡಿಬಿಐ ಇಪ್ಪತ್ತೈದು ಕೋಟಿ ಕುರಿ ಮತ್ತು ಮೇಕೆ ಮಾರುಕಟ್ಟೆ ಸ್ಥಾಪನೆ ಮಾಡಬೇಕು. ಯಲಬುರ್ಗಾದಲ್ಲಿ ಕೆಕೆಆರ್ಡಿಬಿ ಅನುದಾನದಲ್ಲಿ ಆರು ಕೋಟಿ ವೆಚ್ಚದ ನರ್ಸಿಂಗ್ ಕಾಲೇಜು ಸ್ಥಾಪನೆ ಮಾಡಬೇಕು. ಕುಕನೂರು, ಕಾರಟಗಿ ಇಲ್ಲಿ ಜೆಎಂಎಫ್ಸಿ ನ್ಯಾಯಾಲಯ ಸ್ಥಾಪನೆ ಮಾಡಬೇಕು ಅಂತ ಈ ಬಜೆಟ್.
ಬಜೆಟ್ ನಲ್ಲಿ ಸ್ವಲ್ಪ ವಿವರಣೆ ಕೂಡ ಕೊಟ್ಟಿದ್ದಾರೆ. ತದನಂತರ ಬರೋದು ಕಲಬುರಗಿ. ಹೊಸ ಮೆಗಾ ಡೇರಿ ಆರಂಭಿಸಲು ಕೆಕೆಆರ್ಡಿಬಿ ಇಂದ ಐದು ನೂರು ಕೋಟಿ ರೂಪಾಯಿ ವೆಚ್ಚ ಅನುದಾನ ಮಾಡಿದ್ದಾರೆ. ಪ್ರಾದೇಶಿಕ ಸಹಕಾರ ಭವನ ಆರಂಭಿಸಲು ಕೆಕೆಆರ್ಡಿಬಿ ಇಂದ ನೂರು ಕೋಟಿ ರೂಪಾಯಿ ಅನುದಾನ ಮಾಡಿದ್ದಾರೆ. ಜೇವರ್ಗಿಯಲ್ಲಿ ಕೆಕೆಆರ್ಡಿಬಿ ಅನುದಾನದಲ್ಲಿ ಆರು ಕೋಟಿ ವೆಚ್ಚದಲ್ಲಿ ನರ್ಸಿಂಗ್ ಕಾಲೇಜು ಸ್ಥಾಪನೆ ಮಾಡಬೇಕು ಹಾಗೂ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಬೇಕು. ಇನ್ನು ಕೆಜಿಟಿಐ ಕೇಂದ್ರದಲ್ಲಿ ಹೊಸ ತಂತ್ರಜ್ಞಾನಿಕ ಆಧಾರಿತ ಹೊಸ ಪಠ್ಯಕ್ರಮ ಹಾಗೂ ಹೊಸ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಮಾಡಬೇಕು. ಸೇಡಂನಲ್ಲಿ ಕೆಕೆಆರ್ಡಿಬಿ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿಯಲ್ಲಿ ಸರ್ಕಾರಿ ಐಟಿಐ ಉನ್ನತೀಕರಣ ಕಾಲೇಜು ಸ್ಥಾಪನೆ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ತದನಂತರ ಬಾಗಲಕೋಟೆ, ಮುಧೋಳ ಮತ್ತು ಹನಮಗೊಂದದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಸ್ಥಾಪನೆ ಮಾಡಬೇಕು, ಆರೋಗ್ಯ ವಿವಿಧ ಘಟಕ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬೇಕು ಹಾಗೂ ಬಾದಾಮಿಯಲ್ಲಿ ಎಲ್ಲಿ ಸುಸಜ್ಜಿತ ಟ್ರಾಮ್ ಕೇರ್ ಕೇಂದ್ರ ಆರಂಭ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ನಂತರ ನೋಡುವುದು ಕೊಡಗು. ಕೊಡಗು ಪೇನಂಪೇಟೆಯಲ್ಲಿ ಸಮುದಾಯ ಕೇಂದ್ರ ಆರಂಭ ಮಾಡಬೇಕು ಹಾಗೂ ವಿಜಾರಪೇಟೆಯಲ್ಲಿ ನಾಲ್ಕು ನೂರು ಹಾಸಿಗೆ ಸಾಮರ್ಥ್ಯ ಆಸ್ಪತ್ರೆ ಕೂಡ ಸ್ಥಾಪನೆ ಮಾಡಬೇಕು. ಐದಿ ವಸತಿ ಶಾಲೆಯ ಹನ್ನೆರಡು ತರಗತಿಯವರೆಗೆ ಮೇಲ್ದರ್ಜೆಗೆ ಸೇರಿಸಬೇಕು ಎಂದು ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ಹಾಗೂ ವಿಜಾರಪೇಟೆ, ಪೇನಂಪೇಟೆ, ಮಡಿಕೇರಿ ತಾಲೂಕಿನಲ್ಲಿ ಎರಡುನೂರು ಕೋಟಿ ವೆಚ್ಚದ ರಸ್ತೆ ಸೇತುವೆ ಮರು ನಿರ್ಮಾಣ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂತರ ಚಿತ್ರದುರ್ಗ ಮೊಳಕಾಲ್ಮೀರಿನಲ್ಲಿ ಎರಡ್ನೂರು ಹಾಸಿಗೆ ಸಾಮರ್ಥ್ಯ ಆಸ್ಪತ್ರೆ ನಿರ್ಮಾಣ ಮಾಡಬೇಕು, ಸುಸಜ್ಜಿತ ಟ್ರಾಮ್ ಕೇರ್ ಆರಂಭ ಮಾಡಬೇಕು, ಹೊಸ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಆರಂಭ ಮಾಡಬೇಕು ಎಂದು ಈ ಬಜೆಟ್ ನಲ್ಲಿ ವಿವರಣೆ ಕೊಟ್ಟಿದ್ದಾರೆ. ನಂತರ ಬೀದರ ಬೀದರ್ನಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕ್ಯಾನ್ಸರ್ ಪತ್ತೆ ವಿಭಾಗ ಆರಂಭ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ಒಂದ್ ಕಡೆ ಹೇಳಿದ್ರೆ, ಇನ್ನೊಂದ್ ಕಡೆ ಲಂಬಾಣಿ ಜನಾಂಗದ ಕೌಶಲ ತರಬೇತಿ ಕೇಂದ್ರ ಕೂಡ ಆರಂಭ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಕೊಟ್ಟಿದ್ದಾರೆ. ನಂತರ ರಾಯಚೂರು ರಾಯಚೂರು ರಾಜೀವ ಗಾಂಧಿ ಸೂಪರ್ ಸ್ಪೆಷಾಲಿಸ್ಟ್ ಆಸ್ಪತ್ರೆ ಅವರದಲ್ಲಿ ಐವತ್ತು ಕೋಟಿ ವೆಚ್ಚದಲ್ಲಿ ಕಿದ್ವಾಯಿ ಪೆರಿಪೆರಲ್ ಕ್ಯಾನ್ಸರ್ ಚಿಕಿತ್ಸಾ ಘಟಕ ಆರಂಭ ಮಾಡಬೇಕು ಹಾಗೂ ಜಿಟಿಟಿಸಿ ಸ್ಥಾಪನೆ ಮಾಡಬೇಕು ಎಂದು ಈ ಬಜೆಟ್ ನ ಮುಖ್ಯ ಉದ್ದೇಶ. ಇನ್ನು ಯಾದಗಿರಿ ವಿಷಯಕ್ಕೆ ಬಂದ್ರೆ ಕೆಕೆಆರ್ಡಿಬಿ ಅನುದಾನದಲ್ಲಿ ಆರು ಕೋಟಿ ವೆಚ್ಚದಲ್ಲಿ ಹೊಸ ನರ್ಸಿಂಗ್ ಕಾಲೇಜು ಸ್ಥಾಪನೆ ಮಾಡಬೇಕು. ಮತ್ತೆ ಬಳ್ಳಾರಿಯಲ್ಲಿ ಸರ್ಕಾರಿ ಶ್ರವಣ ದೋಷವುಳ್ಳ ಮಕ್ಕಳ ಶಾಲೆ ಪ್ರೌಢಶಾಲೆಯನ್ನು ಮೇಲ್ದರ್ಜೆಗೆ ವಿವರಣೆ ಮಾಡಬೇಕು, ಯುಟಿಟಿಸಿ ಸ್ಥಾಪನೆ ಮಾಡಬೇಕು ಎಂದು ಕೂಡ ಬಜೆಟ್ ನ ಮುಖ್ಯ ಉದ್ದೇಶ. ಇನ್ನು ಧಾರವಾಡ ವಿಷಯಕ್ಕೆ ಬಂದ್ರೆ ಹುಬ್ಬಳ್ಳಿಯ ದೃಷ್ಟಿದೋಷದಲ್ಲಿ ಮಕ್ಕಳ ಶಾಲೆಯ ಪ್ರೌಢಶಾಲೆಯನ್ನು ಮೇಲ್ದರ್ಜೆಗೆ ವಿವರಣೆ ಮಾಡಬೇಕು, ಗ್ಲೋಬಲ್ ಇನೋವೇಷನ್ ಡಿಸ್ಟ್ರಿಕ್ಟ್ ಅಭಿವೃದ್ಧಿ ಕೂಡ ಮಾಡಬೇಕು ಎಂದು ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ತದನಂತರ ದಾವಣಗೆರೆ ದಾವಣಗೆರೆ ಸೋರಗುಂಡನ ಕೊಪ್ಪದಲ್ಲಿ ಕ್ರೈಸ್ ವತಿಯಿಂದ ವಸತಿ ಶಾಲೆ ಆರಂಭ ಮಾಡಬೇಕು, ಲಂಬಾಣಿ ಜನಾಂಗದ ಕೌಶಲ ತರಬೇತಿ ಕೇಂದ್ರ ಆರಂಭ ಮಾಡಬೇಕು, ಡೊಂಗಜಿ ಬೆಟ್ಟದಲ್ಲಿ ಪರಿಸರದಲ್ಲಿ ರಂಗಾಯಣದಲ್ಲಿ ಮೂಲ ಸಂಪರ್ಕ ಸೌಕರ್ಯ ಕಲ್ಪಿಸಬೇಕು ಎಂದು ಈ ಬಜೆಟ್ ನ ಮುಖ್ಯ ಉದ್ದೇಶ. ತದನಂತರ ನೋಡುವುದಾದ್ರೆ ಚಾಮರಾಜನಗರ ಐದು ವಸತಿ ಶಾಲೆಗಳ ಹನ್ನೆರಡು ತರಗತಿವರೆಗೆ ಮೇಲ್ದರ್ಜೆ ಮಾಡಬೇಕು, ಎರಡು ಕೋಟಿ ರೂಪಾಯಿಯಲ್ಲಿ ಒಲಿಂಪಿಕ್ ಮಾದರಿಯ ಐವತ್ತು ಮೀಟರ್ ಈಜುಕೊಳ ನಿರ್ಮಾಣ ಮಾಡಬೇಕು ಎಂದು ಈ ಬಜೆಟ್ ನ ಆಶಯ. ತದನಂತರ ತುಮಕೂರು ಜಿಟಿಟಿಸಿ ಸ್ಥಾಪನೆ ಮಾಡಬೇಕು. ಇದರ ನಂತರ ವಸಂತನಾಪುರದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಯ ಮಹಿಳಾ ವಸತಿ ಕಾಲೇಜು ನಿಲಯವನ್ನು ಸ್ಥಾಪನೆ ಮಾಡಬೇಕು. ಎತ್ತಿನಹೊಳೆ ಯೋಜನೆಯಡಿಯಲ್ಲಿ ಮಧುಗಿರಿ ತಾಲೂಕಿನ ನಲವತ್ತೈದು ಹಾಗೂ ಕೊರಟಗೆರೆ ತಾಲೂಕಿನಲ್ಲಿ ಅರವತ್ತೆರಡು ಕೆರೆ ತುಂಬಿಸಲು ಯೋಜನೆಗೆ ಐನೂರ ಐವತ್ಮೂರು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಇನ್ನು ಉತ್ತರ ಕನ್ನಡಕ್ಕೆ ಬಂದ್ರೆ ಕಾರವಾರ ನೌಕಾನೆಲೆ ವಿಮಾನ ನಿಲ್ದಾಣ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಕಡಲ್ಕೊರೆತ ತಡೆಯಲು ಶೋರ್ಮೈನ್ ಮ್ಯಾನೇಜ್ಮೆಂಟ್ ಪ್ಲಾನಿಂಗ್ ಗೆ ವಿಸ್ತೃತ ವರದಿ ಕೂಡ ವರದಿ ಮಾಡಿದ್ದಾರೆ. ಪ್ರಥಮ ಸಾವಯವ ತಾಲೂಕು ಆಗಿ ಜೋಯಿಡಾ ಪರಿವರ್ತನೆ ಮಾಡಿದ್ದಾರೆ. ಕಡಲ ತೀರ ಅಭಿವೃದ್ಧಿ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ತದನಂತರ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಯಲ್ಲಿ ಬೆಂಗಳೂರು ಸಿಗ್ನೇಚರ್ ಬಿಸಿನೆಸ್ ಪಾರ್ಕ್ ಅಂತ ಆರಂಭ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ವಿಜಯನಗರ ವಿಷಯಕ್ಕೆ ಬಂದ್ರೆ ಹೊಸ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಆರಂಭ ಮಾಡಬೇಕು ಅಂತ ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ರೆ, ಇನ್ನು ಶಿವಮೊಗ್ಗ ವಿಷಯಕ್ಕೆ ಬಂದ್ರೆ ಸೋರಬಂದ ಚಂದ್ರಗುತ್ತಿ ಗ್ರಾಮ ಧಾರ್ಮಿಕ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿ ಮಾಡಬೇಕು ಎಂದು ಈ ಬಜೆಟ್ ನಲ್ಲಿ ವಿವರಣೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಂಡನೆ ಆಗಿರುವಂತಹ ಒಂದು ಬಜೆಟ್ ನಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು, ಯಾವ ರೀತಿ ಜಿಲ್ಲೆಗಳ ಅಭಿವೃದ್ಧಿ ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅದೇ ತರದ ಮಾಹಿತಿ ನಿಮಗೆ ಕೊಟ್ಟೆ. ಇದೇ ತರ ಹೆಚ್ಚಿನ ಮಾಹಿತಿಗೆ ನಮ್ಮ ಪೇಜ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.